ಆಶೀರ್ವಾದದಿಂದ ಈ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ನನ್ನಲ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತಕ್ಕಂಥ ವಾಣಿಯನ್ನ ಶಿವಶರಣ ಗದಿಗೆಪ್ಪಜ್ಜನವರು ಅತಿ ಶ್ರೇಷ್ಠವಾಗಿ ಅವರು ಏನಾದರೂ ಮಾಡಿ ಜಾತ್ರಾ ವಿಶೇಷವಾಗಿ ನಮ್ಮ ಪೂಜ್ಯರನ್ನ ಕರ್ಕೊಂಡು ಒಂದೆಡೆ ಕೂಡಿಸಿಕೊಂಡು ಅವರ ಜಾತ್ರಾ ನಿಮಿತ್ತವಾಗಿ ನಾವು ಏನಾದರೂ ಅವರಿಗೆ ಅಮೃತ ಮಹಾಪ್ರಸಾದವನ್ನ ಅವ್ರಿಗೆ ಮಾಡಬೇಕು ಅಂತಕ್ಕಂಥ ಒಂದು ಕುತೂಹಲ ಅವ್ರಿಗಿತ್ತು. ಆ ಉದ್ದೇಶದಿಂದ ಇವತ್ತಿನ ದಿವಸ ಎಲ್ಲ ಪೂಜ್ಯರನ್ನ ಸ್ವಾಗತ ಮೂಲಕವಾಗಿ ನಾನು ಅವರನ್ನ ಬರಮಾಡಿಕೊಳ್ಳುತ್ತೇನೆ. ಪ್ರಥಮದಲ್ಲಿ ನಮ್ಮ ಸಿಂಧನೂರಿನ ಪೂಜ್ಯರಾಗಿರ್ತಕ್ಕಂಥ ಹುಸೇನ್ ಸಾಹೇಬ್ ಸುಫಿ ಅವರು ಈ ಸಾನ್ನಿಧ್ಯವನ್ನು ವಹಿಸಿದ್ರು ಮತ್ತು ನಮ್ಮ ನಿಮ್ಮೆಲ್ಲರ ನಡೆದಾಡುವ ದೇವರಾಗಿರ್ತಕ್ಕಂಥ ಕೊಪ್ಪಳ ಜಿಲ್ಲೆಯ ಕ್ಷೇತ್ರದ ಅಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಮಳೆಯ ಮಹಾಸ್ವಾಮಿಗಳವರು ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ಈ ಕೊಪ್ಪಳ ಜಿಲ್ಲೆದೊಳಗೆ ಇನ್ನೊಂದು ನಮ್ಮ ಗುರುಪೀಠವಾಗಿರ್ತಕ್ಕಂಥ ನಾಗರಾಜ ಮಹಾಸ್ವಾಮಿಗಳವರು ಅವರನ್ನು ಸ್ವಾಗತಿಸುತ್ತಾ ಹಾಗೂ ಮತ್ತು ಮಳೆಯ ಸ್ವಾಮಿಗಳನ್ನು ಸ್ವಾಗತಿಸುತ್ತಾ ನಮ್ಮ ಯೂಸುಫ ಪೂಜ್ಯರನ್ನು ಸ್ವಾಗತಿಸುತ್ತಾ ಅವರಿವರನ್ನದೇ ನಮ್ಮ ಇಟಗಿ ಗದಿಗೆಪ್ಪಜ್ಜವರು ಸ್ವಾಗತ ಮಾಡ್ಬೇಕಾಗಿತ್ತು. ಅದಕ್ಕೆ ನಾ ಅವ್ರ ಪರವಾಗಿ ನಾ ಮಾಡಾಕತ್ತೀನಿ. ಅವ್ರನ್ನ ನಾ ಸ್ವಾಗತ ಬಯಸುತ್ತಾ ಅವರಿವರನ್ನದೇ ಈ ಎಲ್ಲ ನಮ್ಮ ಶರಣ ಬಂಧುಗಳಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿ ಸಲ್ಲಿಸುತ್ತಾ ಅವರೆಲ್ಲರನ್ನೂ ಸ್ವಾಗತಗೊಳಿಸುತ್ತೇನೆ. ಈ ಒಂದು ಏನು ನಾವು ಇವತ್ತಿನ ಬೆಳಗಿನ ಜಾವ ನಿನ್ನೆ ಒಂದು ವಾರದಿಂದ ನಮ್ಮನ್ನ ಶಿವಶರಣ ಗದಿಗೆಪ್ಪಜ್ಜನವರು ಇಲ್ಲ, ನೀವು ಕಾಲಕಾಲೇಶ್ವರ ಕ್ಷೇತ್ರಕ್ಕೆ ಬರಬೇಕು, ಅಲ್ಲಿ ಮಹಾಪ್ರಸಾದ ಸ್ವೀಕಾರ ಮಾಡಿದ್ರೆ ಮಾತ್ರ ನನ್ನ ಒಂದು ಜೀವನಕ್ಕೆ ಬಹಳ ಸಂತೋಷ ಆಗುತ್ತೆ, ಅದು ನೀವೆಲ್ಲರೂ ಬರ್ಬೇಕು ಪೂಜ್ಯರು ಅಂತಂದಾಗ ಎಲ್ಲ ಪೂಜ್ಯರು ಒಟ್ಟುಗೂಡಿ ಇವತ್ತಿನ ದಿವಸ ನಾವು ಅಮೃತ ಮಹೋತ್ಸವ ಮಾಡಬೇಕು ಅಂತಂದ್ರೆ ನಿಜಕ್ಕೂ ಕಾಲಕಾಲೇಶ್ವರನ ಆಶೀರ್ವಾದ ಐತಿ. ಅದಕ್ಕೆ ಏನಪ್ಪ ಅಂತಂದ್ರೆ ಅವರು ಅನ್ನದಾನ ಮಹಾದಾನ ಯಾರಪ್ಪ ಅಂತಂದ್ರೆ ಶಿವಶರಣ ಗದಿಗೆಪ್ಪಜ್ಜನವರು. ಅನ್ನದಾನ ಮಾಡಕತ್ತಪ್ಪ ಅಂದ್ರೆ ಅವ್ರು ಶಿವಶರಣ ಗದಿಗೆಪ್ಪಜ್ಜನವ್ರು ಮಾಡ್ತಾರ. ಅದಕ್ಕೆ ಎಲ್ಲ ಪೂಜ್ಯರು ಸಹ ಅವ್ರ ಜೊತೆ ಕೂಡಿಸಿ ಎಲ್ಲರೂ ಏನಪ್ಪ ಅಂತಂದ್ರೆ ಅವ್ರವ್ರ ಕ್ಷೇತ್ರದೊಳಗ ಈ ತರ ಕರೆಸಿ ಅವ್ರಿಗೂ ಮಹಾಪ್ರಸಾದವನ್ನ ಶರಣರಿಗೆ ಉಣ್ಬಡಿಸ್ಲಿ ಅಂತಕ್ಕಂಥ ಆಸೆ ನಂದಾಗೈತಿ. ಅದಕ್ಕೆ ನೀವೆಲ್ಲರೂ ಈಗೇನ ಶರಣರು ಬರುವರು ಎಮಗೆ ಪ್ರಾಣ ಜೀವಾಳವೇ ಅಂತಕ್ಕಂಥ ಮಾತನ್ನ ಎಲ್ಲ ನಮ್ಮ ಪೂಜ್ಯರು ಇವತ್ತಿನ ದಿವಸ ಕ್ಷೇತ್ರಕ್ಕೆ ಬಂದಿರಿ. ಆ ಭಗವಂತ ನಮ್ಮ ಶಿವಶರಣ ಗದಿಗೆಪ್ಪಜ್ಜನವರ ಪ್ರಸಾದ ಮಾಡಿ ನಮಗೆ ಬಹಳ ಸಂತೋಷಮಯವಾಗಿರ್ತಕ್ಕಂಥದ್ದು, ಪೂಜ್ಯರಿಗೂ ಸಂತೋಷ ಆಗೈತಿ. ಆ ಸಂತೋಷದಲ್ಲಿ ಅವರ ಅಮೃತವಾಣಿಯನ್ನ ಕೇಳಬೇಕು ಅನ್ನೋದು ಆಸೆ ನಮ್ಮ ನಿಮ್ಮೆಲ್ಲರ ಭಾಗ್ಯ ಐತಿ. ಅದಕ್ಕೆ ಪ್ರಥಮದಲ್ಲಿ ನಮ್ಮ ಯೂಸುಫ ಶಿಮ್ನೂರು ಮಹಾ ದೇವರವರು ಮಾತಾಡಿ ಅವರ ಅನಿಸಿಕೆಗಳನ್ನ ಹಂಚ್ಕೋಬೇಕಂತ ತಮ್ಮಲ್ಲಿ ವಿನಂತಿ.
ಜಗತ್ತಿಗೆ ಜಗತ್ತಿನ ಸೃಷ್ಟಿಕರ್ತರಾಗಿರ್ತಕ್ಕಂತಹ ಭಗವಂತನನ್ನ ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಈಗ ತಾನೇ ನಮ್ಮ ಹಿರಿಯರು, ನಮ್ಮ ಶರಣರು ಬಹಳ ಮಾರ್ಮಿಕವಾಗಿ ಇತಿಹಾಸವನ್ನು ಹೇಳ್ಕೊಂಡು ಬಂದರು. ಬಹಳ ನಿಧಾನವಾಗಿ ನಾವು ಕೂಡ ಆ ಇತಿಹಾಸವನ್ನು ಆಲಿಸ್ತಾ ಹೊಸ ಹೊಸ ವಿಚಾರಧಾರೆಗಳನ್ನು ನಮಗೆ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಈಗ ತಾನೇ ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧನ ತತ್ವಗಳನ್ನು, ಈ ನೆಲದ ಮೂಲ ಪರಂಪರೆಯನ್ನು ನಮಗ ಅರಿವು, ಪ್ರಬುದ್ಧತೆ ಎಂತಕ್ಕಂಥದ್ದನ್ನು ಕೊಟ್ಟಿರ್ತಕ್ಕಂತಹ ಭಗವಂತನನ್ನ, ಅರಿವನ್ನು ಕೊಟ್ಟಿರ್ತಕ್ಕಂಥ ಶರಣರನ್ನ, ಶಾಂತತೆಯನ್ನು ಕೊಟ್ಟಿರ್ತಕ್ಕಂಥ ಸಂತರನ್ನ, ಎಲ್ಲ ಕಾಲಜ್ಞಾನವನ್ನ ಸಾರಿ ನಮಗ ಸದ್ಬುದ್ಧಿಯನ್ನು ಕೊಟ್ಟು ಇಲ್ಲಿವರೆಗೆ ಮಾನವ ಜನಾಂಗವನ್ನ ನಡೆಸಿರ್ತಕ್ಕಂತಹ ಸಕಲ ಸಿದ್ಧ ಸಾಧು ಸಂತರ ಹೃದಯ ಕಮಲಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ದೊಡ್ಡ ಹಿರಿಕರು, ವಿಚಾರವುಳ್ಳವರು ಎಲ್ಲರೂ ತಾಳ ಕುಂತಿದ್ದೀರಿ. ನಮಗ ಮ್ಯಾಲೆ ಕುಂದಿರಿಸಿ ನಮಗ ಬಹಳ ಮುಜುಗರ ಆಗ್ತಾ ಇದ್ರು. ಅವರ ಅಪ್ಪಣೆಯನ್ನ ಮೀರಿದೆ. ಯಾಕಂದ್ರೆ ಆವತ್ತಿನ ಕಾಲಘಟ್ಟದಲ್ಲಿ, ಏನು 12ನೇ ಶತಮಾನದ ಕಾಲಘಟ್ಟದಲ್ಲಿ ಬಸವಣ್ಣನವರು ನಮಗೆ ಹೇಗೆ ಸಂತರನ್ನ, ಶರಣರನ್ನ, ಸಿದ್ಧರನ್ನ ನಾನು ಅನೇಕ ಭಾಗಗಳಿಂದ, ಕಾಶ್ಮೀರದ ಕಡೆಯಿಂದ, ಶಿವಮೊಗ್ಗದ ಕಡೆಯಿಂದ, ಅನೇಕ ದೇಶದ ಜಗತ್ತಿನ ನಾನಾ ಕಡೆಗಳಿಂದ ಶರಣರನ್ನ ಕರೆಸಿ ಕಲ್ಯಾಣದಲ್ಲಿ ಕ್ರಾಂತಿಯನ್ನ ಮಾಡಿರ್ತಕ್ಕಂತಹ, ವಿಚಾರ ಕ್ರಾಂತಿಯನ್ನ ಮಾಡಿರ್ತಕ್ಕಂತಹ, ಒಂದು ಹೊಸ ಚಳವಳಿಯನ್ನ ಮಾಡಿರ್ತಕ್ಕಂಥ ಬಸವಣ್ಣನವರು ಹೇಗೋ ಅವರ ಒಂದು ನಿಟ್ಟಿನಲ್ಲಿ ನಮಗ ಶರಣರನ್ನ ಕಲಿಸಿ ಪ್ರಸಾದವನ್ನ, ಶರಣ ಪರಂಪರೆಯ ಮುಖ್ಯ ತತ್ವ ಏನಂತಂದ್ರೆ ದಾಸೋಹ ತತ್ವ. ದಾಸೋಹ ತತ್ವ, ದಾಸೋಹದೊಂದಿಗೆ ವಿಚಾರ ತತ್ವ. ವಿಚಾರವನ್ನ ದಾಸೋಹ ಮಾಡೋದು, ಅನ್ನವನ್ನ ದಾಸೋಹ ಮಾಡೋದು, ಇವು ಶರಣ ಧರ್ಮದ, ಶರಣ ತತ್ವದ ಮೂಲಗಳು, ಇವು ಮೂಲ ಧ್ಯೇಯ. ಅದಕ್ಕಾಗಿ ನಮಗ ಅವತ್ತಿನ ಕಾಲಘಟ್ಟದಲ್ಲಿ ನಮ್ಮನ್ನ ಕೂಡಿಸಿ ಹೇಗೆ ಶರಣ ಧರ್ಮವನ್ನ ವಿಚಾರ ಕ್ರಾಂತಿಯನ್ನ ಮಾಡಿದ್ರು, ಹಾಗೆ ನಮ್ಮ ಗದಿಗೆಪ್ಪಜ್ಜನವರು ನಮ್ಮೆಲ್ಲರನ್ನ ಕೂಡಿಸಿ ಚಿಕ್ಕದಾಗಿ ಚೊಕ್ಕದಾಗಿ ವಿಷಯ ಸರಿಯಾಗಿ ಮುಟ್ಟುವಂತ ನಿಟ್ಟಿನಲ್ಲಿ ಅವಾಗ ಅವಾಗ, ಯಾಕಂದ್ರೆ ನಮಗ ಅಂದ್ರೆ ನಮ್ಮ ಮನುಷ್ಯ ಕುಲಕ್ಕ ಮರು ಜಾಸ್ತಿ, ಮರು ಜಾಸ್ತಿ. ಆ ಮರಳು ಸಿದ್ಧ ಮರು ಕೊಟ್ಬಿಟ್ಟ ನಮ್ಗೆ ಜಾಸ್ತಿ. ಯಾಕಂದ್ರೆ ಮರಳು ಸಿದ್ಧ ಹೇಳಿ ಹೋಗಿರ್ತಕ್ಕಂಥ ಅನೇಕ ತತ್ವಗಳು ನಮ್ಗೆ ಮರುವಾಗ್ಬಿಟ್ಟವು. ಅವು ನಮಗ ಯಾಕಂದ್ರೆ ನಮ್ಮ ಸ್ಮೃತಿ ಪಟ್ಟಲದೊಳಗ ಅವು ಮರೆತು ಕುತ್ಕೊಂಡ್ಬಿಟ್ಟ ಒಳಗ ಅವು ಹೊರಗಡೆ ಬರ್ಬೇಕು. ಮರಳು ಸಿದ್ಧನ ಪರಂಪರೆ ಏನಿದೆ ಅದನ್ನ ನಾವು ಮತ್ತೆ ಪುನರ್ಜೀವನಗೊಳಿಸ್ಬೇಕು. ಪುನರ್ಜೀವನಗೊಳಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವು ಕೂತು ಮಾತಾಡ್ಬೇಕು. ಏನು ಮರಳು ಸಿದ್ಧನ ಪರಂಪರೆ, ಏನು ಮರಳು ಸಿದ್ಧ ಹೇಳ್ಕೊಟ್ಟೋಗಿರ್ತಕ್ಕಂಥ ತತ್ವ, ಏನು ಮರಳು ಸಿದ್ಧ ಹಾಕಿಕೊಟ್ಟಿರೋಗಿರ್ತಕ್ಕಂಥ ಸಂಪ್ರದಾಯ, ಅದೆಲ್ಲವನ್ನ ಕೂತು ಚರ್ಚೆ ಮಾಡಿದಾಗ ನಮಗೆ ಅದರ ಬಗ್ಗೆ ಅರಿವಾಗ್ತದ, ಅದರ ಬಗ್ಗೆ ತಿಳುವಳಿಕೆ ಬರ್ತದ. ಅವುಗಳನ್ನ ನಾವು ನಮ್ಮ ಆಚರಣೆ ಒಳಗ ತರಲಿಕ್ಕಾಗ್ತದೆ. ಅದಕ್ಕಾಗಿ ಕೂತ್ ಮಾತಾಡ್ಬೇಕಾಗತ್ತ ಕಷ್ಟ. ಮರಳು ಸಿದ್ಧನ ತತ್ವಗಳೇನಿದಾವಲ್ಲ, ಇವತ್ತಿನ ಕಾಲಘಟ್ಟದಲ್ಲಿ ಅವನ್ನ ಇದ್ದ ಹಾಗೆ ಅದನ್ನ ನಾವು ಪಾಲಿಸ್ಬೇಕಂತಂದ್ರೆ ಅದು ಮಾಮೂಲಿ ಮಾತಲ್ಲ. ಯಾಕಂದ್ರೆ ಆ ಕಾಲಘಟ್ಟದೊಳಗ ಅವರು ಅದನ್ನ ಸಾಧಿಸಿ ತೋರಿಸಿಕೊಟ್ಟೋಗ್ಯಾರ ನಮಗ. ಅದಕ್ಕ ಅವರ ಕಾಲಘಟ್ಟದಲ್ಲಿನ ತತ್ವಗಳನ್ನ, ಅವರು ಹೇಳಿ ಹೋಗಿರ್ತಕ್ಕಂಥ ವಿಚಾರಧಾರೆಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಕ್ತರ ಜೀವನದೊಳಗೂ, ನಮ್ಮ ಅನುಯಾಯಿಗಳ ಜೀವನದೊಳಗೂ, ನಮ್ಮ ಶಿಷ್ಯ ಬಳಗದ ಜೀವನದೊಳಗೂ ಅವುಗಳನ್ನ ನಾವು ಆ ತತ್ವಗಳನ್ನ ಆಚರಿಸಲು ಅವ್ರಿಗೆ ಬುದ್ಧಿ ಹೇಳಿ ತಿಳಿ ಹೇಳಿ ಅವರನ್ನ ಕರೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಶರಣರ ಈಗಿನದವಲ್ಲ, ನಮ್ಮ ಶರಣರ ಮುಖ್ಯ ಕರ್ತವ್ಯ ಆಗಿರ್ತಕ್ಕಂತಹದ್ದು. ಅದಕ್ಕಾಗಿ ಗದಿಗೆಪ್ಪಜ್ಜನವರು ಈ ವಿಚಾರವನ್ನು ಇಟ್ಟುಕೊಂಡು ನಮಗ ಅವಾಗ ಅವಾಗ ಈ ಶರಣರ ಚಿಂತನ ಮಂಥನ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಒಬ್ಬ ದೊಡ್ಡ ರಾಜ ಇರ್ತಾನ. ಆ ರಾಜ್ಯದಲ್ಲಿ ಹೇಗಿರ್ತಪ್ಪ ಅಂದ್ರ, ನಮ್ಮ ಮರಳು ಸಿದ್ಧರ ಹೆಂಗ್ ಇದ್ರಲ್ಲ ಆ ಕಾಲಘಟ್ಟದೊಳಗ ಹಂಗಿತ್ತು. ಹಂಗಿತ್ತದ ರಾಜ್ಯ ಹೆಂಗಿತ್ತು?
ಯಾರ್ಯಾರು ತಾವು ರೈತರು ತಮ್ಮ ಕೆಲಸ ಮಾಡ್ತಾ ಇದ್ರು, ಉಳುವುದು ಬಿತ್ತುವುದು ಮಾಡ್ತಾ ಇದ್ರು, ವ್ಯಾಪಾರಿಗಳು ವ್ಯಾಪಾರವನ್ನ ಮಾಡ್ತಾ ಇದ್ರು. ಯಾರ್ಯಾರು ತಮ್ಮ ತಮ್ಮ ಕೆಲಸವನ್ನ ಮಾಡಬೇಕಾಗಿತ್ತು ಆಯಾ ಕೆಲಸಗಳನ್ನ ಮಾಡ್ಕೊಂತ ಹೋಗ್ತಾ ಇದ್ರು. ಆವಾಗ ಆ ರಾಜ್ಯ ಹೆಂಗಿತ್ತಂದ್ರೆ ಸುಭಿಕ್ಷವಾಗಿ, ಶಾಂತತೆಯಿಂದ, ಅತ್ಯಂತ ಅಭಿವೃದ್ಧಿಶೀಲವಾಗಿ, ಏನು ನಾವ್ ಹೇಳ್ತೀವಲ್ಲ, ಬಂಗಾರ, ಬೆಳ್ಳಿ, ವಜ್ರ ಇವುಗಳನ್ನ, ಮುತ್ತು ರತ್ನಗಳನ್ನ ಸೇರ್ನ್ಯಾಗ ಅಳಿತಾ ಇದ್ರು, ಕೆಂಪು ಪುಟ್ನ್ಯಾಗ ಅಳಿತಿದ್ರು, ಪುಟ್ಟಿ ಒಳಗೆ ಕೂತ್ಕೊಂಡು ತಿರ್ಗಾಡ್ತಿದ್ರು ಅಂತ ಅಂತೀವಲ್ಲ, ಅದ್ರಂಗ ಅಷ್ಟೊಂದು ಐಶ್ವರ್ಯದಿಂದ ಕೂಡಿತ್ತಂತ. ಅಂತ ಸಂದರ್ಭದೊಳಗ ಆ ಸಾಮ್ರಾಜ್ಯಕ್ಕೆ, ಆ ರಾಜ್ಯಕ್ಕೆ ಒಂದು ರಾಕ್ಷಸಿ ಬರ್ತದ, ಒಂದು ಪಿಶಾಚಿ ಬರ್ತದ, ಒಬ್ಬ ಕೆಟ್ಟ ಮನುಷ್ಯ ಬರ್ತಾನ. ಅವ ಬಂದ್ ಏನ್ ಮಾಡ್ತಾನಪ್ಪ ಅಂದ್ರ, ಏ ನಾವು ಯಾರ್ಯಾರು ತಮ್ಮ ತಮ್ಮ ಕೆಲಸ ಮಾಡ್ಕೊಂತ ಹೊಂಟಾರ, ಐಶ್ವರ್ಯ ಅನ್ನೋದು ತುಂಬಿ ತುಳುಕಾಕತ್ತೈತಿ, ಯಾರು ತಮ್ಮ ತಮ್ಮ ಕೆಲಸಗಳನ್ನ ಮಾಡ್ಕೊಂತ ಹೊಂಟಾರ, ಹಿಂಗಾದ್ರ ನನಗಿಲ್ಲಿ ವಾಸ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ, ಅದಕ್ಕೆ ಏನಾದ್ರೂ ಮಾಡಿ ಇದನ್ನ ಹಾಳು ಮಾಡಬೇಕು ಅಂತೇಳಿ ಆ ರಾಕ್ಷಸಿ ಏನ್ ಮಾಡ್ತದಪ್ಪ ಅಂದ್ರ, ಆ ಸಾಮ್ರಾಜ್ಯದೊಳಗ ಕುಡಿಯಾಕೇನು ಬಾವಿ ತೋಡಿರ್ತಾರಲ್ಲ, ಆ ಬಾವಿ ಒಳಗ ಹೋಗಿ ವಿಷವನ್ನ ಹಾಕಿಬಿಡ್ತದ. ವಿಷವನ್ನ ಹಾಕಿಬಿಡ್ತದ. ಆ ಸಾಮ್ರಾಜ್ಯದ ಜನರು ಏನಿರ್ತಾರಲ್ಲ, ಆ ನಾಡಿನ ಜನರು ಆ ಬಾವಿ ನೀರು ಕುಡ್ದವ್ರೆಲ್ಲ ಸೋಮಾರಿಗಳಾಗ್ಬಿಡ್ತಾರ. ಏನಾಗ್ಬಿಡ್ತಾರ? ಸೋಮಾರಿಗಳಾಗ್ಬಿಡ್ತಾರ. ರೈತ ಉಳೋದಿಲ್ಲ, ಬಿತ್ತೋದಿಲ್ಲ, ರೈತ ವ್ಯಾಪಾರಿ ವ್ಯಾಪಾರ ಮಾಡೋದಿಲ್ಲ. ತಮ್ಮ ತಮ್ಮ ಕೆಲಸಗಳನ್ನ ಬದಿಗೊತ್ತಿ ಕಟ್ಟಿ ಮ್ಯಾಗ ಕುಂತ್ಕೊಂಡು ಹರಟಿ ಹೊಡೆಯೋದು, ಸುಮ್ಮನೆ ಖಾಲಿ ಕುಂತ್ಕೊಂಡು ಸೋಮಾರಿಗಳಾಗೋದು, ಹಿಂಗ ಉದ್ರಿ ಮಾತಾಡ್ಕೊಂತ ಶುರು ಮಾಡ್ಕೊಂತ ಬಿಡ್ತಾರೆ. ಹಿಂಗ ಶುರು ಮಾಡಿದ ಜನರು ಅವಾಗ ಏನಾಗುತ್ತ, ಸಾಮ್ರಾಜ್ಯ ಅನ್ನೋದು ಹಾಳಾಗಿ ಹೋಗ್ಬಿಡುತ್ತ, ಬಡತನ ಬರುತ್ತ. ಹಿಂಗ ಅದನ್ನ ರಾಜ ಗಮನಿಸ್ತಾನ. ಅದಕ್ಕೆ ನಾವು ಏನಾತಿದು, ನನ್ನ ಪ್ರಜೆಗಳು ಎಷ್ಟೊಂದು ಪ್ರಗತಿಶೀಲರಾಗಿದ್ರು, ಉದ್ಯಮಿಗಳಾಗಿದ್ರು, ಎಷ್ಟೋ ಐಶ್ವರ್ಯವಂತರಾಗಿದ್ರು, ಆದ್ರ ಈಗ ಏನಾಗೈತಿ, ಸೋಮಾರಿಗಳಾಗಿ ನಿದ್ದೆ ಮಾಡ್ಕೊಂಡು ಆಟ ಹರಟೆ ಹೊಡ್ಕೊಂಡು ಕೂತಿದಾರಲ್ಲ, ಏನಾಗೈತಿ ಅಂತೇಳಿ ವಿಚಾರ ಮಂಥನ ಮಾಡುವಾಗ, ಇಲ್ರಪ್ಪ, ಇತ್ತೀಚೆಗೆ ಹೊರಗಡೆ ಇರ್ತಕ್ಕಂಥ ಬಾವಿ ಏನಿದೆಯಲ್ಲ, ಆ ಬಾವಿ ನೀರು ಕುಡ್ದಾಗಿಂದ ಪ್ರಜೆಗಳು ಹಿಂಗ್ ಮಾಡಕತ್ತಾರ ಅಂತ ಒಬ್ಬ ಅಲ್ಲಿ ಆಸ್ಥಾನಿಕ ಗುರುಗಳೊಬ್ರು ಹೇಳ್ತಾರ. ಅದಕ್ಕ ಹೆಂಗ್ ಮಾಡೋದು? ಯಾಕಂದ್ರೆ ರಾಜ ಅರಮನೆ ಒಳಗ ಒಂದ್ ಬಾವಿ ತೋಡಿರ್ತಾನ, ಆ ನೀರು ಕುಡಿತಾ ಇರ್ತಾನ. ಆದ್ರೆ ಪ್ರಜೆಗಳೆಲ್ಲರೂ ಆ ಬಾವಿ ನೀರು ಕುಡಿತಾ ಇರ್ತಾರ. ಆ ಬಾವಿ ನೀರು ಕುಡ್ದಿರ್ತಕ್ಕಂಥ ವಿಷ ಹಾಕಿದ ಆ ರಾಕ್ಷಸಿ ವಿಷ ಹಾಕಿರ್ತಕ್ಕಂಥ ಬಾವಿ ನೀರು ಕುಡ್ದಿರ್ತಕ್ಕಂಥ ಎಲ್ರು ಹಂಗ್ ಮಾಡ್ಲಿಕ್ಕತ್ತಿರ್ತಾರ. ಅದಕ್ಕೆ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಅಂತೇಳಿ ಪ್ರಜೆಗಳಿಗೆ ತಿಳಿಸಿ ಹೇಳಕ್ ಹೋಗ್ತಾನ. ಅಲ್ರಪ್ಪ, ನಿಮ್ ನಿಮ್ ಕೆಲಸ ನೀವ್ ಮಾಡ್ಬೇಕ, ನಿಮ್ ನಿಮ್ ಕೆಲಸ ಮಾಡೋದು ಬಿಟ್ಟು ಹಿಂಗ ಉದ್ರಿ ಮಾತಾಡ್ಕೊಂತ ಕಟ್ಟಿ ಮೇಲೆ ಕುಂತ್ಕೊಂಡು ಹರಟಿ ಹೊಡ್ಕೊಂತ ಕುಂತ್ರ ಹೆಂಗ ಸಾಮ್ರಾಜ್ಯ ಪ್ರಗತಿ ಆಗ್ತದ, ಹಿಂಗ್ ಮಾಡಿದ್ರೆ ಹೆಂಗ ಅಂತೇಳಿ ರಾಜ ಹೇಳಿದಾಗ ರಾಜ ಎಲ್ರಿಗೂ ಹೇಳ್ತಾನ, ರಾಜರಿಗೆ ಹೇಳ್ತಾನ ಅಂತ ಎಲ್ರು, ನಮ್ ರಾಜರಿಗೆ ಇಷ್ಟು ಏನಾಗೈತಿ, ಹುಚ್ಚುಡತ್ ರಾಜಾಗ ಅಂತ ಹೇಳ್ತಾನ.
ರಾಜಗ ಹುಚ್ಚಿಡ್ದು ಬಿಡುತ್ತೆ, ಅದಕ್ಕೆ ಹಿಂಗ್ ಮಾತಾಡಕತ್ತಾನ, ಕೆಲಸ ಮಾಡ್ಬೇಕಂತ ಹೇಳಕತ್ತಾನ ರಾಜ ಅಂತೇಳಿ ಅಂದಾಗ ಎಷ್ಟ್ ಹೇಳಿದ್ರು ಪ್ರಜೆಗಳು ಕೇಳಂಗಿಲ್ಲ. ಅವಾಗ ರಾಜ ಏನ್ ಮಾಡ್ತಾನೆ ಗೊತ್ತೇನ್ರಿ? ಆ ಬಾವಿ ಒಳಗ ಹೊರಗಡೆ ಬಾವಿ ಇರ್ತಲ್ಲ, ಆ ಬಾವಿ ನೀರ್ ಕುಡ್ದು ತಾನು ಹುಚ್ಚಾಗ್ಬಿಡ್ತಾನ. ಆ ಪ್ರಜೆಗಳು ಹೆಂಗ್ ಮಾಡ್ತಿರ್ತಾರ ಹಂಗ ರಾಜನು ಮಾಡಕ್ ಶುರು ಮಾಡ್ಬಿಡ್ತಾನ. ಹೆಂಗ್ ಮಾಡಕತ್ತಿರ್ತಾರಲ್ಲ ಹಂಗ ರಾಜನು ಸೋಮಾರಿಯಾಗಿ ಏನು ಇದ್ರಂಗ್ ಮಾಡಕ್ ಶುರು ಮಾಡಿದಾಗ, ಇಷ್ಟು ದಿನ ರಾಜ ಹುಚ್ಚಿಡ್ದದ್ದು ಈಗ ಸರಿ ಆತ್ ನೋಡು, ಈಗ ಸರಿಯಾದ ರಾಜ ಅಂತೇಳಿ ಅವಾಗ ಆ ಜನರೆಲ್ಲರೂ ಪ್ರಜೆಗಳೆಲ್ಲರೂ ಮಾತಾಡ್ಕೋತ ಕೂಡ್ತಾರ. ಅದಕ್ಕೆ ಕಥೆಯ ತಾತ್ಪರ್ಯ ಏನಪ್ಪ ಅಂತಂದ್ರ, ಗುರು ಆದವನು ರಾಜ ಆದವನು ಪ್ರಜೆಗಳು ಕೆಟ್ಟಾರ ಅಂತೇಳಿ ಪ್ರಜೆಗಳ ರೀತಿಯಲ್ಲಿ ನಡೆಯೋದಲ್ಲ. ಪ್ರಜೆಗಳು ಸೋಮಾರಿಗಳಾಗಿದ್ದಾರೆ ಅಂತೇಳಿ ರಾಜನು ಸೋಮಾರಿ ಆಗೋದಲ್ಲ. ಹಂಗ ಗುರುವು ಕೂಡ ತನ್ನ ಶಿಷ್ಯ ಬಳಗ ತನ್ನ ಭಕ್ತಿ ಒಳಗ ಸೋಮಾರಿಗಳಾಗಿದಾರ, ಅಸತ್ಯದ ದಾರಿ ಒಳಗ ಹೊಂಟಾರ, ಅಧರ್ಮದ ದಾರಿ ಒಳಗ ಹೊಂಟಾರ ಅಂತ ಗುರುವು ಕೂಡ ಅಧರ್ಮದ ದಾರಿ ಒಳಗ ಹೋಗ್ಬಾರ್ದು. ಅವ್ರನ್ನ ಜಗ್ಗೋದು ಗುರು ಅಂತಂದ್ರೆ ಏನು? ಅರಿವಿನ ಮಾರ್ಗದೊಳಗ ನಡೆಸೋದು ಗುರುವಿನ ಕೆಲಸ. ಅರಿವಿನ ಮಾರ್ಗದೊಳಗ ನಡೆಸೋದು ಗುರುವಿನ ಕೆಲಸ. ಅಂತಹ ಗುರುವಿನ, ಯಾಕಂದ್ರೆ ಮತಭೇದ, ವರ್ಣಭೇದ, ಜಾತಿ ಭೇದ ಇವುಗಳನ್ನು ತೊರೆದವನು ಗುರು.
ಎಲ್ಲ ತೋರ್ಸ್ಬೇಕು ಅದನ್ನ.
ಇವುಗಳನ್ನ ಯಾವ್ದ್ಯಾವ್ದು? ಮತಭೇದ, ವರ್ಣಭೇದ, ಜಾತಿ ಭೇದ, ಇವೇನ್ ಧರ್ಮಗಳ ಭೇದ ಅಂತ ಏನು ಕರಿತೀವಲ್ಲ, ಇವುಗಳನ್ನ ತೊರೆದವನು ಗುರು.
ತೋರ್ಸ್ಬೇಕು ಅವನ್ನ. ನರ ಬೇಡ ತೋರ್ಸ್ಬೇಕು.
ಇವುಗಳನ್ನ ಮೂಟೆ ಕಟ್ಟಿ ಬಿಸಾಕಿ ತನ್ನ ಶಿಷ್ಯ ಬಳಗವನ್ನ ಸನ್ಮಾರ್ಗದತ್ತ, ಸತ್ಯದತ್ತ, ಸದ್ಧರ್ಮದತ್ತ ನಡೆಸೋನು ಗುರು. ಅಂತಹ ಗುರು ನಮ್ಮ ಗದಿಗೆಪ್ಪಜ್ಜನವರು. ನಮ್ಮ ಗದಿಗೆಪ್ಪಜ್ಜನವರ ಮಾರ್ಗದರ್ಶನದಲ್ಲಿ ನಮ್ಮ ಈ ಚಳವಳಿ ಏನಿದೆ, ಈ ಮೂವ್ಮೆಂಟ್ ಏನಂತ ಕರಿತೀವಿ, ಇದನ್ನ ಮುನ್ನಡೆಸೋಣ. ನಾವೆಲ್ಲರೂ ಒಬ್ಬರಿಗೊಬ್ಬರು ಜೊತೆಗೂಡಿ ನಮ್ಮ ಈ ಪರಂಪರೆಯನ್ನ, ಯಾಕಂದ್ರ ಮೊನ್ನೆ ಗದಿಗೆಪ್ಪಾಜಿಯವರು ಒಂದು ವರ್ಷ 6 ತಿಂಗಳಿಂದ ಹೇಳಕದ್ರು, ಅಪ್ಪಾಜಿಯವರ ನಿಮ್ಮ ಮಠಕ್ಕ ನಿಮ್ಮ ದರ್ಗಕ್ಕ ನಾನೊಂದು ಪಂಜ ಮಾಡ್ಕೊಡ್ಬೇಕಂತ ಮಾಡೀನಿ, ಆಲಯದೇವ್ರು ಮಾಡಿಸ್ಕೊಡ್ಬೇಕಂತ ಮಾಡೀನಿ. ನಾವು ಈ ಜಗತ್ತಿನೊಳಗ ನಮ್ಮ ಕಾಲಘಟ್ಟದೊಳಗ ಭಾವೈಕ್ಯತೆಯನ್ನ ಸಾರೋಣ, ಭಾವೈಕ್ಯತೆಯನ್ನ ನೆಲೆಸೋಣ.
ಇಲ್ಯಾರ ನರ ವೀಕ್ ಆಗ್ಯಾವ,
ನಾವೆಲ್ಲರೂ ಭಾವೈಕ್ಯತೆಯನ್ನ ಮುಂದಿನ ಪೀಳಿಗೆಗೆ ಕೊಟ್ಟು ಹೋಗೋಣ, ಭಾವೈಕ್ಯತೆಯಿಂದ ಬದುಕೋಣ ನಾವೆಲ್ಲರೂ.
ಹುಬ್ಳಿ ತೋರಿಸ್ಬೇಕು, ಹೊಸಪೇಟೆ ತೋರಿಸ್ಬೇಕು.
ಯಪ್ಪ, ನಾವ್ ಯಾರು ಬ್ಯಾರೆ ಆಗಿಲ್ಲ ಇಲ್ಲಿ. ಶಿವ ಒಬ್ಬ ಮೊನ್ನೆ ಒಂದು ಉರ್ಸ್ ಕಾರ್ಯಕ್ರಮದೊಳಗ ಗದಿಗೆಪ್ಪಜ್ಜನವ್ರು ಹೇಳಿದ್ರು, ಅದು ಮಾಮೂಲಿ ಮಾತು, ನೋಡೋರ್ಗೆ ಕೇಳೋರ್ಗೆ ಮಾಮೂಲಿ ಮಾತಾಗಿರ್ಬೋದು.
ಪಾದ ಕಾಲ್ ಸರದಾಗಲ್ಲಿ ಫಂಕ್ಷನ್ನಾಗ.
ಶಿವನಾಳು ನಾನಲ್ಲ. ಏನಂತಾರೆ ಗದಿಗೆಪ್ಪಾಜಿಯವರು? ಶಿವನಾಳ ನಾನಲ್ಲ, ನನ್ನಾಳು ಶಿವ, ನನ್ನಾಳು ಶಿವ. ಅದು ಎಂತಹ ಮಾರ್ಮಿಕವಾದ ವಿಚಾರವಂತರಿಗೆ, ತತ್ವಜ್ಞಾನವುಳ್ಳವರಿಗೆ, ತತ್ವ ಚಿಂತನೆಯನ್ನ ಉಳ್ಳವರಿಗೆ ಅದೆಂತಹ ಮಾರ್ಮಿಕ ಮಾತು ಅಂತಂತೀರಿ. ಅದು ಮಾಮೂಲಿ ಮಾತಲ್ಲ. ಅವ್ರ ಎದೆ ಒಳಗ ಬರೀ ನಾಲಿಗೆ ಮ್ಯಾಗಿಂದ ಮೆದುಳಿಂದ ಬಂದಿರತಕ್ಕಂಥ ಮಾತಲ್ಲ, ಅದು ಎದೆ ಒಳಗಿಂದ ಬಂದಿರತಕ್ಕಂಥ ಮಾತು. ಶಿವನಾಳ ನಾನಲ್ಲ, ನನ್ನಾಳು ಶಿವ, ನನ್ನಾಳು ಶಿವ, ನನ್ನಾಳು ಭಗವಂತ, ಮನುಷ್ಯನಾಳು ಭಗವಂತ.
ಇಲ್ಲ ನರ ಪ್ರಾಬ್ಲಮ್ ಆಗ್ಯಾವು.
ಒಬ್ಬ ಮನುಷ್ಯ ಸೃಷ್ಟಿ ಮಾಡಿರ್ತಕ್ಕಂತಹ ದೇವರು, ಮನುಷ್ಯ ಸೃಷ್ಟಿ ಮಾಡಿರ್ತಕ್ಕಂತಹ ಧರ್ಮ, ಮನುಷ್ಯ ಸೃಷ್ಟಿ ಮಾಡಿರ್ತಕ್ಕಂತಹ ಜಾತಿ, ಇವು ನಾವ್ ಹೇಳ್ದಂಗೆ ಕೇಳಬೇಕು, ಶರಣರು ಹೇಳ್ದಂಗೆ ಕೇಳಬೇಕು, ಗುರು ಹೇಳ್ದಂಗೆ ಕೇಳಬೇಕು. ಅದಕ್ಕ ನನ್ನಾಳ ಶಿವ ಹೊರತು ಶಿವನ ನಾಳಲ್ಲ ನಾನಲ್ಲ ಅಂತೇಳಿ ಒಂದು ಮಾತು ಹೇಳ್ತಾರೆ. ಅದು ಮಾಮೂಲಿ ಮಾತಲ್ಲ. ನನಗೆ ಅವತ್ತು ರಾತ್ರಿ 2-3 ದಿವಸ ನಿದ್ದೆ ಬಂದಿಲ್ಲ. ಅಂತಹ ದೊಡ್ಡ ಮಾತದು, ಮಾಮೂಲಿ ಮಾತಲ್ಲ. ಅರ್ಥ ಮಾಡ್ಕೊಂಡ್ರೆ ದೊಡ್ಡ ಮಾತದು. ಅದಕ್ಕ ನಾವು ಧರ್ಮವಾಗ್ಲಿ ಜಾತಿವಾಗ್ಲಿ ಇಂಥವೆಲ್ಲವನ್ನ ಒಗ್ಗೂಡಿಸುವಂತಹ ಇಂಥವೆಲ್ಲವನ್ನ ನಾವು ಕೂಡಿಸಿ ಜಗತ್ತಿಗೆ ಭಾವೈಕ್ಯತೆ, ಪ್ರೇಮ, ಸಹಿಷ್ಣುತೆ, ಭ್ರಾತೃತ್ವ, ಸಹೋದರತ್ವ ಇವುಗಳನ್ನ ಒತ್ತಿ ಒತ್ತಿ ಹೇಳ್ಬೇಕಾಗೈತಿ. ಸದ್ಧರ್ಮವನ್ನ ಮತ್ತೆ ಸ್ಥಾಪನೆ ಮಾಡ್ಬೇಕಾಗೈತಿ. ಸದ್ಧರ್ಮದ ಸತ್ಯಧರ್ಮದ ವಿಚಾರಧಾರೆಗಳನ್ನ ನಾವು ಜಗತ್ತಿಗೆ ಸಾರ್ಬೇಕಾಗೈತಿ. ಅಂತಹ ಒಂದು ಕಾರ್ಯವನ್ನ ನಮ್ಮ ಗದಿಗೆಪ್ಪಾಜಿಯವರು ಮಾಡ್ತಾ ಇದ್ದಾರ. ಅವರಿಗೆ ಯಾಕಂದ್ರೆ ಇವಾಗ ನೋಡಿದ್ರಿ, ತಮ್ಮ ಹಿರಿಯರು, ವಯಸ್ಸಿನಾಗಿರೋರು, ಅನುಭವದಾಗಿರೋರು, ಗುರುತತ್ವದ ಹಿರಿಯರು ಆದ್ರೂ ಕೂಡ ನಮಗ ಈ ಸ್ಥಾನದಲ್ಲಿ ಕೂಡಿಸಿ ನಮಗ ಮನಸ್ಸಿಗೆ ಬಹಳ ಮನಸ್ಸಿನಲ್ಲಿ, ಯಾಕಂದ್ರೆ ಮನಸ್ಸಿನಲ್ಲಿ ಬಂದಿರತಕ್ಕಂಥ ಮಾತು ಮನಸ್ಸಿನಲ್ಲಿ ಬಹಳ ನನಗೆ ಕಷ್ಟ ಆಗ್ತದೆ ಇಲ್ಲಿ ಕೂದಿರ್ಬೇಕಾದ್ರ. ಆದ್ರೂ ಕೂಡ ಗುರುವಿನ ಮಾತನ್ನ ಮೀರಬಾರ್ದು, ಗುರುವಿನ ವಚನವನ್ನ ಆತನ ದಾರಿಯನ್ನ ಮರಿಬಾರ್ದು, ಮೀರಬಾರ್ದು ಅನ್ನೋ ಕಾರಣಕ್ಕ ಈ ಸ್ಥಾನದಲ್ಲಿ ಕೂತು ಮಾತಾಡ್ಲಿಕ್ಕತ್ತೀನಿ. ಹಾಗಾಗಿ ನನ್ನ ಮಾತಿನಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡಲ್ಲಿ ಕ್ಷಮ ಮಾಡಿ, ಮತ್ತೆ ಇದರ ಬಗ್ಗೆ ಏನಾದ್ರೂ ಹೇಳೋದಿದ್ರು ಕೂಡ ನನಗೆ ತಿಳುವಳಿಕೆ ಹೇಳ್ಬೋದು. ಅದಕ್ಕಾಗಿ ಈ ಸ್ಥಾನದಲ್ಲಿ ಕೂರಿಸಿ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಗುರುವರಿಯರಿಗೆ, ಸೂಫಿ ಶರಣರಿಗೆ, ನಮ್ಮ ವಿಶೇಷವಾಗಿ ಪಿತೃಸ್ಥಾನದಲ್ಲಿ, ತಂದೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಎಚ್ ಎಲ್ ಬಡಿಗೇರವರಿಗೆ ನನ್ನ ಪ್ರೀತಿಯ ಸಲಾಮುಗಳನ್ನ, ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ನಮ್ಮ.